ಎಲ್ರಿಗೂ ಕೂಡ ಎರಡು ಭಯ. ನಮಗೆ ಜನ್ಮಗಳ ಭಯ ಹೊರಟೋಗಿದೆ. ನಮಗೆ ಎಲ್ರಿಗೂ ಕೂಡ ಇವತ್ತಿನ ದಿನ ಕೆಟ್ಟ ಜನ್ಮ ಬರುತ್ತೆ ಅಂತಂದರೆ ಯಾರಿಗೂ ಭಯ ಇರಲ್ಲ. ಯಾಕೆ ಅಂತಂದರೆ ಆ ಥರದ ಅಧ್ಯಯನವನ್ನು ನಾವು ಮಾಡ್ತಾ ಇಲ್ಲ ಇವತ್ತಿಗೆ. ಕೇಳಿದ್ರೆ ರಿಪ್ ಅಲ್ವಾ, ರೆಸ್ಟ್ ಇನ್ ಪೀಸ್ ಅಂತ, ಇವತ್ತು ಸತ್ತೋದ್ರೆ ಮುಗಿದೋಯ್ತು ಅಂತ, ಇನ್ನು ನೆಕ್ಸ್ಟ್ ಏನು ಯಾರಿಗೂ ಏನು ಗೊತ್ತಿಲ್ಲ. ಒಂದು ಜನ್ಮಕ್ಕೆ ನಮ್ಮ ಪಯಣ ಮುಗಿದೋಯ್ತು ಅನ್ನುವಂತಹ ಅಧ್ಯಯನಗಳನ್ನು ಅಥವಾ ಇಲ್ಲ ಅಂತಂದರೆ ಒಂದು ಸಮಾಜದಲ್ಲಿ ನಾವೆಲ್ಲರೂ ಕೂಡ ಅಂದರೆ ಇದೇ ವಾತಾವರಣದಲ್ಲಿ ಇದೀವಿ ನಾವು. ಆದರೆ ಹಾಗಲ್ಲ, ನಮ್ಮ ಪುರಾಣಗಳಲ್ಲೆಲ್ಲ ಕತೆ ಕೇಳ್ತೀವಿ ನಾವು ಅಲ್ವಾ. ನಮ್ಮ ಪುರಾಣ ಶುರು ಆಗೋದೇ ಶಾಪದಿಂದ ಹುಟ್ಟಿದ್ರು ಅಂತ. ನಮ್ಮ ಪುರಾಣ ಶುರುವಾಗೋದೇನೆ ಶಾಪದಿಂದ ಹುಟ್ಟಿದ್ರು ಅಂತ. ಅಂದರೆ ಇರುವ ಒಳ್ಳೆಯ ಜನ್ಮದಿಂದಾಗಿ ಕೆಟ್ಟ ಜನ್ಮವನ್ನು ಪಡೆಯೋದು ಅನ್ನೋದಕ್ಕೆ ಅದರಷ್ಟು ಭಯಾನಕವಾದ ಭಯ ಇನ್ನೊಂದು ಇರ್ತಾ ಇರಲಿಲ್ಲ ಮುಂಚೆ. ಆದರೆ ಇವತ್ತಿಗೆ ನಮ್ಗೆ ಅದ್ರ ಭಯವೇ ಇಲ್ಲ, ಹಾಗಾಗಿದೆ. ಹಾಗಾಗಿ ಕೆಟ್ಟ ಜನ್ಮ ಅಂತಕ್ಕಂಥದ್ದು ಒಂದು ಮೊದಲನೇ ಭಯ. ಇನ್ನೊಂದು ಭಯ ಎಲ್ರಿಗೂ ಗೊತ್ತಿರತ್ತೆ ಸಾಮಾನ್ಯ, ಅದು ಯಾವುದು ಅಂತಂದರೆ ರೋಗ. ಅದು ಈ ಜನ್ಮದಲ್ಲೇ ನಮಗೆ ಬರ್ತಕ್ಕಂಥದ್ದು. ಒಬ್ಬೊಬ್ಬರಿಗೆ ಒಂದೊಂದು ರೋಗ, ಅದ್ರ ಬಗ್ಗೆ ಏನು ಹೇಳಬೇಕಾದ ಅವಶ್ಯಕತೆ ಇಲ್ಲ ಜಾಸ್ತಿ, ಎಲ್ರಿಗೂ ಕೂಡ ಗೊತ್ತಿರತ್ತೆ. ಆ ಹೀಗೆ ಎರಡು ನಮ್ಮನ್ನು ಕಾಡ್ತಕ್ಕಂತಹ ವಸ್ತುಗಳು. ಒಂದು ಕೆಟ್ಟ ಜನ್ಮ. ಈಗ ಹಾಡುಗಳೆಲ್ಲ ನೆನಪಿಸ್ಕೊಂಡೆ ಕೆಟ್ಟ ನರ ಜನ್ಮ ಬರದಂತೆ ಅಂತಾನೋ, ಹೀನ ಜನ್ಮ ಬಾರದಂತೆ ಅಂತಾನೋ, ಎಲ್ಲವನ್ನೂ ಕೂಡ ಯಾಕೆ ಸ್ತೋತ್ರ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಹೀಗೆ ಎರಡು ಅಂಶಗಳು ನಮಗೆ ಅತ್ಯಂತ ಕಷ್ಟವನ್ನು ಕೊಡ್ತಕ್ಕಂಥದ್ದು. ಒಂದು ಕೆಟ್ಟ ಜನ್ಮ, ಇನ್ನೊಂದು ಹುಟ್ಟಿದಾಗ ಒಂದು ಕೆಟ್ಟ ರೋಗ, ನಮ್ಮ ದೇಹಕ್ಕೆ ಬರ್ತಕ್ಕಂತಹ ಅನೇಕ ರೋಗಗಳು. ಈ ಎರಡು ಹೇಗೆ ಬರುತ್ತೆ ನಮಗೆ, ಯಾವ ಕಾರಣಕ್ಕೋಸ್ಕರ ಬರುತ್ತೆ ಅಂತಂದರೆ ನಾವು ಮಾಡ್ತಕ್ಕಂತಹ ಗುರು ಹಿರಿಯರಲ್ಲಿ ಮಾಡ್ತಕ್ಕಂತಹ ದ್ರೋಹ. ನಾವೇನಾದರೂ ದ್ರೋಹವನ್ನು ಮಾಡಿದ್ವಿ ಅಂತಾದರೆ, ಗುರು ಹಿರಿಯರಲ್ಲಿ ನಾವು ದ್ರೋಹವನ್ನು ಮಾಡಿದ್ವಿ ಅಂತಾದರೆ, ದೊಡ್ಡವರಲ್ಲಿ ನಾವು ಮಾಡ್ತಕ್ಕಂತಹ ಅಪಚಾರಗಳಿಂದಾಗಿ ಈ ಎರಡೂ ಕೂಡ ನಮ್ಗೆ ಬರುತ್ತೆ. ಹಾಗೆ ಬಂದಿರತಕ್ಕಂತಹ ಹೇಗೆ ಅಂತಂದರೆ ಎರಡು ಥರ ದ್ರೋಹನ ಎರಡು ಥರ ಮಾಡ್ಬೋದು. ದೊಡ್ಡವರಿಗೆ ಅವರಿಗೆ ದುಃಖ ಆಗುವ ಹಾಗೆ ಮಾಡ್ತಕ್ಕಂಥದ್ದು, ಅಥವಾ ಇಲ್ಲಾಂದರೆ ಅವರಿಗೆ ಹಿಂಸೆ ಕೊಡೋದು, ಅವರಿಗೆ ಕಾಟ ಕೊಡೋದು, ಇದೊಂಥರ ಗುರುದ್ರೋಹ. ಇನ್ನೊಂದು ಅವರಿಗೆ ಸರಿಯಾಗಿ ಮರ್ಯಾದೆ ಕೊಡದೇ ಇರೋದು, ಎರಡೂ ದ್ರೋಹನೇ.
ಕೆಲವರಾಗಬೇಕಾದ್ರೆ ಅಪ್ಪ ಅಮ್ಮನ ಮಾತು ಕೇಳಲ್ಲ, ಅಪ್ಪ ಅಮ್ಮನ ಜುಟ್ಟು ಹಿಡಿದು ಅವ್ರಿಗೊಂದೆರಡು ಸತಿ ಕುಟ್ಟಿ, ಹೌದೋ ಇಲ್ಲೋ, ಅಮ್ಮ ಹೋಮ್ವರ್ಕ್ ಮಾಡು ಅಂತಂದರೆ ನಾನು ಮಾಡಲ್ಲ ಅಂತ ಹೇಳಿ ಎರಡು ಸತಿ ಅವ್ರ ತಲೆ ಕುಟ್ಟಿ ಹಿಡಿದು ಎಲ್ಲ ಮಾಡಿ ಮಾಡ್ತಾರೆ. ಇನ್ನು ಕೆಲವರೆಲ್ಲ ಹಾಗೆಲ್ಲ ಏನು ಮಾಡಲ್ಲ, ಪಾಪ ಹೊಡೆದು ಬಡ್ದು ಎಲ್ಲ ಏನು ಮಾಡಲ್ಲ, ಒಳ್ಳೆಯವರು. ಆದರೆ ಅಮ್ಮ ಹೇಳಿದ ಮಾತು ಯಾವತ್ತೂ ಕೇಳಲ್ಲ. ಅಮ್ಮ ಎಷ್ಟು ಸತಿ ಹೇಳಿದ್ರು ಕೂಡ ನಾನು ಕೇಳಲ್ಲ ಅಂದರೆ ಕೇಳಲ್ಲ ಅಂತ ಹಠ ಮಾಡ್ತಾರೆ ಅಲ್ವಾ? ಈ ಎರಡೂ ಕೂಡ ದ್ರೋಹ ಆಗತ್ತೆ. ಎರಡೂ ಮಾಡಬಾರ್ದು. ಅಪ್ಪ ಅಮ್ಮನಿಗೆ ನೋವು ಕೊಡಬಾರ್ದು, ಅಪ್ಪ ಅಮ್ಮನಿಗೆ ಗುರು ಹಿರಿಯರಿಗೆ ನೋವು ಕೊಡೋದು ಒಂದು, ಅವ್ರು ಹೇಳಿದ್ದನ್ನು ಮಾಡದೆ ಅವ್ರಿಗೆ ಬೇಸರ ಮಾಡಿಸೋದು ಒಂದು. ಈ ಎರಡನ್ನೂ ಕೂಡ ನಾವು ಮಾಡಬಾರ್ದು. ಎರಡೂ ಮಾಡಿದ್ವಿ ಅಂತಾದರೆ ನೋವು ಕೊಟ್ಟರೆ ಏನಾಗತ್ತೆ? ಹೀನ ಜನ್ಮಗಳು ಬರುತ್ತೆ, ಕೆಟ್ಟ ಕೆಟ್ಟ ಜನ್ಮಗಳು ಬರುತ್ತೆ. ಬೇಜಾರು ಮಾಡಿಸಿದ್ರೆ ಏನಾಗತ್ತೆ? ರೋಗಗಳು ಬರುತ್ತೆ, ಬೇರೆ ಬೇರೆ ರೋಗಗಳು ಬರುತ್ತೆ.
ಇದರದೇ ಕತೆ ನಮಗೆ ಪುರಾಣದಲ್ಲೆಲ್ಲ ಸಿಗುತ್ತೆ. ಈ ಕುಬೇರ ಗೊತ್ತಾ ಎಲ್ರಿಗೂ? ಕುಬೇರ ಗೊತ್ತಾ? ಚಿತ್ರ ನೋಡಿರ್ತೀರ ಅಲ್ವಾ? ಇಷ್ಟು ದೊಡ್ಡ ಹೊಟ್ಟೆ ಅಲ್ವಾ? ಲಾಫಿಂಗ್ ಬುದ್ಧ ಅಂತ ತೋರಿಸ್ತಾರೆ ಕೆಲವರೆಲ್ಲ ಕುಬೇರ ಅಂತಂದ್ರೆ. ಆ ಥರ ಎಲ್ಲ ಏನಿಲ್ಲ, ಅವನು ದೇವ. ಆದ್ರಿಂದ ಒಳ್ಳೆ ರೂಪ ಇರ್ತಕ್ಕಂತಹ ವ್ಯಕ್ತಿ ಆ ಕುಬೇರ. ಎಲ್ಲ ಉತ್ತರ ದಿಕ್ಕಿಗೆ ಅಭಿಮಾನಿಯಾಗಿರ್ತಕ್ಕಂತಹ ವ್ಯಕ್ತಿ, ಧನ ಸಂಪತ್ತಿಗೆ ಅಭಿಮಾನಿ. ಈ ಕುಬೇರನ ಮಕ್ಕಳು ನಲಕೂಬರರು ಅಂತ ಇಬ್ರು.